ನಮಸ್ಕಾರ ನಮ್ಮೆಲ್ಲ ರೈತ ಬಂದವರಿಗೆ KDM channel Kannada YouTube channel ಸ್ವಾಗತ ಸುಸ್ವಾಗತ. ನಾವಿವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಆಕಳು ಮಾರ್ಕೆಟ್ ಬಂದು ನೋಡಿ. ಈ ಮಾರ್ಕೆಟು ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತೆ ನೋಡ್ರಿ. ಹಾವೇರಿ ಜಿಲ್ಲೆಯೊಳಗೆ ಅತಿ ದೊಡ್ಡ ಆಕಳು ಮಾರ್ಕೆಟ್ ಅಂದ್ರೆ ಇದು ರಾಣೆಬೆನ್ನೂರು ಆಕಳು ಮಾರ್ಕೆಟ್ ನೋಡ್ರಿ. ಇಲ್ಲಿ ಎಲ್ಲ ಜಾತಿ ಆಕಳುಗಳು ಸಿಗ್ತಾವು. ಹೆಚ್ಚು ಕಡಿಮೆ ನಿಮ್ಗೆ 15,000ದಿಂದ ಹಿಡಿದು 1 ಲಕ್ಷವರೆಗೂ ಆಕಳು ರೇಟ್ ಇರ್ತೈತೆ ನೋಡ್ರಿ. ಒಟ್ಟಿನಲ್ಲಿ ಆಕಳು ತಕ್ಕಂಗೆ ರೇಟ್ ಇರ್ತಾವು. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಆಕಳು ಬಂದಿತ್ತು, ಹೆಂಗೆ ವ್ಯಾಪಾರ ಹೆಂಗೆ ರೇಟ್ ನಡೆದವು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡ್ತಿದ್ದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಅಣ್ಣ ಎಷ್ಟಕ್ಕಾತ್ರಿ?
ಕಟ್ಟು 85 85.
ಹಾಂ, 85. ಎಷ್ಟನೇ ಸುಲು ಅಂದ್ರಿ?
ಇದು ಎರಡನೇ ಸೂಲು ಇರ್ಬೋದು.
ಎರಡನೇ ಸುಲು. ಹಾಲೇನು ಹೇಳಿದಾರೆ?
ಅಲ್ಲೊಂದು
8-10 ಹೇಳಿದ್ದಾರೆ.
8
85ಕ್ಕೆ 85ಕ್ಕೆ ಆರಲ್ರಿ? ಆರಲ್ ನಾಲ್ಕಲ್ಲ?
ನಾಲ್ಕಲ್ಲೇನಪ್ಪ?
ಹಾಂ,
ನಾಲ್ಕಲ್ಲ, ಕಡೆಯಲ್ಲ.
ಕಡೆಯಲ್ಲ. ಓಕೆ, ಕಡೆಯಲ್ಲ. 85ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ.
ಆರಲ್ರಿ, ಕಡೆಯಲ್ಲ ಅಂದ್ರೆ ಆರಲ್ಲ.
ಅದೇ ಸೊ ಇದೆ ನೋಡಿ, ಸಾಕತ್ತಾಗಿದೆ.
ಹಾಂ, ಟಿವಿ.
ಆರಾಮ್ ರೀ? ಆರಾಮದಿರಿ? ಆರಾಮದಿರಿ?
ಹಾಂ, ಆರಾಮ್ ರೀ.
ಸೊ ಇದೆ ನೋಡ್ರಿ. ಯಜಮಾನ್ ಎಷ್ಟನೇ ಸುಲ್ರಿ ಇದು?
ಎರಡನೇ ಸೂಲ್ ರೀ.
ಎರಡನೇದು. ಹಾಲು
ಹಾಲು ಚೊಚ್ಚಲನ 8-9 ಕರಿತೈತ್ರಿ.
ಚೊಚ್ಚಲ 8-9 ಕರೀದಿದೆ. ಹಾಲಾಗೇನೈತ್ರಿ?
ಅಲ್ಲಾಗ ಆರಲ್ಲಿ ಐತ್ರಿ.
ಆರಲ್ಲ. ಏನ್ರಿ ವ್ಯಾಪಾರ ಇದಕ್ಕೆ?
ಈಗ 95 ಹೇಳ್ತೀವಿ ರೀ.
95. ಕೊಡೋದಾದ್ರೆ 85.
ಕೊಡೋದು 85 ಮೇಲೆ ಬಂದ್ರೆ ಕೊಡೋದ್ರಿ.
ಸೊ ಹೇಳ ನಿಮ್ಮ ಅಲ್ರಿ ಒಂದೇ.
ಹಾಂ.
ಹೆಂಗಾರ ಹೊರಿಕರ ಅಣ್ಣ? ಹೊರಿಕರ ಹೆಣ್ಗರ? ಸೊ ಹೆಣ್ಗರ ಹಾಕಿದೆ. ಸೊ ಹೀಗಿದೆ ಹೆಣ್ಗರ ಆಗಿದೆ. ಎಷ್ಟನೇ ಸೂಲ್ ರೀ?
ಎರಡನೇದ್ರಿ.
ಎರಡನೇದು. ಹಾಲು ಆರಲ್ಲ.
ಆರಲ್ಲಿ ಐತಿ.
ಹಾಲು ಏನು ಕೊಟ್ಟಿದ್ದೀರಿ?
ಹಾಲು ಫಸ್ಟಿನ ಕರ 4 ಲೀಟ್ರ್ ಕೊಟ್ಟೈತ್ರಿ.
ಎಷ್ಟು?
6 6.
6 ಲೀಟ್ರ್. ಏನಂತ್ರಿ ವ್ಯಾಪಾರನ ಇದಕ್ಕೆ?
ಇದಕ್ಕೆ 68 ಹೇಳ್ತೇವೆ ರೀ.
68. ಕೊಡೋದಾದ್ರೆ?
60 ಬಂದ್ರೆ ಕೊಡ್ತೇವೆ.
60 ಒಂದೇ ಕೊಡ್ತೀರಿ. ಸೊ ಎಷ್ಟು ಅದಾವ್ರಣ್ಣ HF ಇವತ್ತು?
ಮೂರು ಅದಾವ ರೀ.
ಎಷ್ಟು?
ಮೂರು.
ಮೂರು. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, ಖಾಯಂ.
ಯಾವ ರೀ?
ಹಂಸಭಾವಿ.
ಹಂಸಬಾಯಿ. ಫೋನ್ ನಂಬರ್ ಹೇಳಿ ನಿಮ್ಮದು.
9980 99 677
9980 99 6778. ನಿಮ್ಮ ಹೆಸರು ರೀ?
ತಬ್ರೇಜ್.
ತಬ್ರೇಜ್. ಹೊಸ ಆಕಳು ಬರ್ಬೇಕಂದ್ರೆ ಯಾವ ಬರ್ಬೇಕು ರೀ? ಮನೆ ಹತ್ರ ಏನು ಕೊಡ್ತೀರಾ?
ಏನು ರೀ? ಹಾಂ, ರೆಗ್ಯುಲರ್ ಕೊಡ್ತೇವೆ ರೀ.
ಮನೆ ರೆಗ್ಯುಲರ್ ಇರ್ತಾವೆ ಮನೆ ಹತ್ರ. ರೆಗ್ಯುಲರ್ ಇರ್ತಾವೆ ನೋಡಿರಿ ಮನೆ ಹತ್ರ. ಕಾಲ್ ಮಾಡಿ ವಿಚಾರಿಸ್ಕೊಂಡು ಹೋಗ್ಬೋದು. ಸೊ ಇದೇ ಇದು ಇನ್ನೊಂದು ಇದ್ರದ್ದು. ಅಣ್ಣ, ಇದು ಹೋರಿ ಕರೆಣಗರ ಹೆಣ್ಗರ? ಎಷ್ಟನೇ ಸುಲ್ ರೀ? ಹಾಂ, ಒಂದನೇ ಸುಲ್ ಫಸ್ಟು. ಏನು ಹಾಲೇನಿದೆ ಅಣ್ಣ ಇದು? 8 ಲೀಟ್ರ್ ಬೆಳಗ್ಗೆ 8 ಸಂಜೆ 8. ಹಲ್ಲಾಗ್ರಿ? ಹಾಂ, ನಾಲ್ಕಲ್ಲ ರೀ. ಏನಂತ್ರಿ ಅಣ್ಣ ವ್ಯಾಪಾರ ಇದಕ್ಕೆ? ಹಾಂ, 70. ಕೊಡೋದಾದ್ರೆ ಫೈನಲ್ಲು 65. ಯಾರೋ ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಇದು ಆಲೂ ಬ್ಲ್ಯಾಕ್ ಓರಿಕರ್ ಹಾಕಿದೆ ನೋಡಿ, ಸಖತ್ತಾಗಿದೆ. ಲೆಂತ್ ಎಲ್ಲ ಇದೆ ನೋಡಿ. ಬೆಳಗಿನ ಜಾವ ಎಷ್ಟನೇ ಸುಲ್ದು ಅಣ್ಣ ಇದು? ಎರಡನೇ ಸುಲು. ಹ್ಞೂ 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 ಹಾಲೇನು ಬರ್ತದೆ ಅಣ್ಣ ಇದು? ಹಾಲು ಚಲೋ 7-8.
7 8 ಕೊಟ್ಟದ.
ಏನಂತೀರಣ್ಣ ಆಫರ್ ಇದಕ್ಕೆ?
75.
75. ಫೈನಲ್ ಕೊಡೋದಾದ್ರಣ್ಣ? ಫೈನಲ್ 65 ಬಂದರೆ ಕೊಡ್ತಾರಂತೆ.
65 ಬಂದು ಕೊಡ್ತೀವಿ.
ಸೊ ಇವೆಲ್ಲ ಅವರೇ ತಬ್ರೇಜ್ ಅವರು, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. 60,000. ಎಷ್ಟನೇ ಸುಲಿಂದು? ಹಾಂ, ಎರಡನೇದು. ಹಾಲು 5ರಿಂದ 6, ಎರಡನೇ ಸೂಲು. 60ಕ್ಕೆ ವ್ಯಾಪಾರ ಆಗಿದೆ. ಎರಡನೇಗರ ಹೋರಿಕರ ರೀ? ಹೋರಿಕರ. ಸೊ ಹೀಗಿದೆ ನೋಡಿ. 60,000ಕ್ಕೆ ವ್ಯಾಪಾರ ಆಗಿದೆ ನೋಡಿ. ಹಿಡ್ಕೊಂಡ್ರೆ ಒಂದು HF ಒಂದು ಸಿಂಧಿ ಜಾತಿಲಿ ಬರುತ್ತೆ ನೋಡಿ ಇದು.
95 ಅಂತ.
ಸೊ ಇದು ಇದು ಸಿಂಧಿ ಎಷ್ಟನೇ ಸೂಲಿಂದ್ರಿ ಇದು?
ಅದಕ್ಕೆ 1.5 ಹೇಳಿದ್ರಿ.
1.5. ಎಷ್ಟನೇ ಸೂಲಿಂದ್ರಿ?
ಕರ ಹಾಕಿದ್ರೆ ಎರಡನೇದು ನಾಲ್ಕಲ್ಲ.
ನಾಲ್ಕಲ್ಲಿ ಎರಡನೇ ಕರ. ಹಾಲು ಏನು ಬರ್ಬೋದು ರೀ? ನಾ 7.5 ಬಂದೈತೆ.
ಹಾಲು ಕೊತ್ತಿರಿ 7.5 ಮಾಡ್ತೀವಿ.
ಫೈನಲ್ ಏನಾಗುತ್ತೆ ನಾವು ವ್ಯಾಪಾರದಲ್ಲಿ?
ಫೈನಲ್ ಒಂದು 85 ಆರು.
85 ಕೊಡ್ತಾರಂತೆ. ಸೊ ಅವ್ರದ್ದು ಇನ್ನೊಂದು ಇದೆ ನೋಡಿ ಇದು.
ಅಣ್ಣ ಲಾಸ್ಟ್ ಹೇಳ ಹಂಗಾದ್ರೆ ಇದು 15 ಸಲ
ಸಾಕತ್ತಾಗಿದೆ.
ಏನು ಸ್ವಲ್ಪ ರೇಟ್
ಇದೇ ಇದು ಎರಡನೇ ಕರ ಏನ್ರಿ?
1.5 ಹೇಳಿದಾರೆ.
ಹಾಂ, ಇದು ಎರಡನೇ ಕರ, ಒಂದನೇ ಕರ.
ಅದು ಒಂದೇ ಕರ ರೀ, ಫಸ್ಟ್ ಕರ ಅಲ್ಲ 2
ಹಾಲು ಏನಂತ್ರಿ? ಎರಡಲ್ಲ. ಏನು ರೀ ವ್ಯಾಪಾರ ಇದಕ್ಕೆ?
ಅದು 95 ಹೇಳಿದ್ವಿ.
ಕೊಡೋದಾದ್ರೆ 85,000 ಕೊಡ್ತಾರಂತೆ.
ಒಂದು 75 ಆರು ಕೊಡ್ತೀವಿ.
ಖಾಯಂ ಸಿಗ್ತಾವೆ ನಿಮ್ಮ ಹತ್ರ ದನಗಳು?
95 ಹೇಳಿದ್ವಿ. ಹಾಂ, ಟೈಮ್ ಸಿಗ್ತವ್ರಿ.
ಯಾವ್ರೇನ?
ಹ್ಞೂ ಸುಬಾಯ್.
ಫೋನ್ ನಂಬರ್ ಹೇಳಿ ನಿಮ್ಮದು.
9538 55 9387.
9538 55 9387. ಸೊ ಕಾಯಂ ಸಿಗ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ.
ನೋಡ್ರಿ ಅಲ್ಲಿ.
ಇಲ್ಲ ಇಲ್ಲ ಕೊಟ್ಟಲ್ಲ. ಅವ್ ನೀನು ಮಿಷನ್ನಿಗೆ ಹಾಕ್ಬೇಕಲ್ಲ. ಬಣ್ಣ ನೀ ಎಲ್ಲಿ ಸುತ್ತರ್ಸಕತ್ತೇಣ ಅನ್ನ? ಏ ಇಲ್ಲೇ ಅದಾರಲ್ಲ ಮರಿಯ.
ಹಳ್ಳಿಕಾರು ಆಕಳು. ಸೊ ಇದೆ ನೋಡಿ, ಸಖತ್ತಾಗಿದೆ. ಸೊ ನೋಡ್ಬೋದು ನೀವು.
ಮನ್ಯಾಗ ಹೋಗಿ ಹಿಂಡಿಕೆ ಕುಳ ಇಲ್ಲಿ ಯಾಕೆ ಹಿಂಡಿ ನೆಲಪಾಲ್ ಮಾಡ್ತೀನಿ. 6 6 6 7 ಸರಿಗೆ ಹಾಲ
ಎಷ್ಟನೇ ಸೂಲಿಂದ್ರಿ ಅಣ್ಣ?
ಇವು ಎಣ್ಣೆ ಸುಲ್ ರೀ.
ಎರಡನೇ ಸೂಲು. ಹಾಲು ಏನು ಕೊಟ್ಟಿದೆ?
ಹಾಲು 2.5 ಅದಾವ ರೀ.
2.5, ಬೆಳಗ್ಗೆ 2.5, ಸಂಜೆ 2.5.
ಹಾಂ, ಸಂಜೆ 2.5.
ಇದು ಹಳ್ಳಿಕಾರೇನ್ರಿ?
ಹಾಂ, ಹಳ್ಳಿಕಾರ್.
ಹಲ್ಲು ಆರಲ್ಲು ಕಡೆಯಲ್ಲ.
ಆರಲ್ಲ ಕಡೆಯಲ್ಲ.
ಅದು ಕಡೆಯಲ್ಲ, ಇದು ಕಡೆಯಲ್ಲ, ಅದು ಆರಲ್ಲು ಕಡೆಯಲ್ಲ.
ಇದು ಆರಲ್ಲ, ಇದು ಕಡೆಯಲ್ಲ.
ಏನು ವ್ಯಾಪಾರ ಇದಕ್ಕೆ?
ಇದು 95 ಹೇಳ್ತಾರೆ.
90 ಕೊಡೋದಾದ್ರೆ
5 ರೀ. ಹಾಂ, ಒಂದು 90 ಬಂದು ಕೊಡ್ತಾರೆ.
90,000 ಬಂದರೆ ಬಿಡ್ತಾರೆ ನೋಡಿ. ಸಖತ್ತಾಗಿದೆ, ನೋಡ್ಬೋದು. ಸೊ ಹಾಗೆ ಇದು ಒಂದು ಇದೆ ನೋಡಿ ಅವ್ರದ್ದು. ಇದು ಆರಲ್ಲಿ ಇದೆ ಅಂತೆ.
ಇದು ಎಷ್ಟನೇ ಸೂಲು ಇದ್ರಿ? ಇದು ಎಷ್ಟನೇ ಸೂಲು?
ಇದು ಎರಡನೇ ಸೂಲ್ ರೀ.
ಇದು ಎರಡನೇ ಸೂಲು. ಇದು ಹಾಲೇನಿದೆ?
ಇದು ಎರಡು ಎರಡೂವರೆ ಐತ್ರಿ ಹಾಲು.
ಹಾಂ, 2, 2.5 ಒಂದು ಟೈಮ್ಗೆ.
ಇದು ಎರಡು ಎರಡೂವರೆ ಹಾಲು ಒನ್ ಟೈಮ್.
ಏನಂತೀರಿ ವ್ಯಾಪಾರ ಇದಕ್ಕೆ?
ಇವು ಜೋಡಿನ 95 ಹೇಳ್ತೇವೆ ರೀ.
ಜೋಡಿನ 95 ಹೇಳ್ತೀರಿ.
ಹಾಂ, 90,000 ಆತು.
ಓಕೆ, ಕೊಡೋದಾದ್ರೆ 90,000. 90,000 ಹೇಳ್ತಿದ್ದಾರೆ ನೋಡಿ. ಫೈನಲ್ಲು 95 ಹೇಳ್ತಿದ್ದಾರೆ. 95 ಹೇಳಿ 90,000 ಬಿಡ್ತಾರಂತೆ. ಇದು ಎರಡನೇ ಸುಲು, ಇದು ಮೂರನೇ ಸುಲು.
ಹಾಂ, ಇದು ಎರಡನೇ ಸೂಲು, ಇದು ಮೂರನೇ ಸೂಲು.
ಇದು ಕಡೆಯಲ್ಲು, ಇದು ಆರಲ್ಲು.
ಇದು ಆರಲ್ಲೂ ಕಡೆಯಲ್ಲ.
ಫೋನ್ ನಂಬರ್ ಹೇಳಿ ನಿಮ್ಮದು.
97 41 25 45 44.
97 41 25 45 44. ನಿಮ್ಮ ಹೆಸರು?
ರಾಜೂರು.
ಯಾವ್ರಿ?
ಹಾವೇರಿ ಹತ್ರ ದೇವಿ ಹೆಸರು.
ಹಾವೇರಿ ಅಂತ ದೇವಿ ಹೆಸರು. ಹಸು ಸಖತ್ತಾಗಿದಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಅಣ್ಣ ಅಣ್ಣ ಒದೇದಿದೆ ಏನಿಲ್ಲ, ಸಮಾಧಾನ ಅದಾವ್ರಿ?
ಏನು ಏನು ಸಮಾಧಾನ ಅದ?
ಸಮಾಧಾನ ಇದಾವೆ, ಒದೇದ ಏನು ಮಾಡಲ್ಲ ಅಂತ ನೋಡಿ. ಹಾಯೋದೇನಿಲ್ಲ.
ಏನಿಲ್ಲ.
ಸೊ ಹಾಯೋದಿಲ್ಲ ಅಂತೆ. ಸೊ ವಿಚಾರಿಸ್ಬೋದು ನೋಡ್ರಿ. ಸಖತ್ತಾಗಿದೆ. ಹೋರಿಕರ ಹಾಕಿದೆ ನೋಡಿ.
ಅಮ್ಮ ಸರ್ಕಳಮ್ಮ
ಇದೆ ನೋಡಿ.
ಸಾದಿ ನೋಡ್ಕೊಳ್ರಿ, ಏನು ಮಾಡಲ್ಲ. ಬಾ.
ಎಷ್ಟನೇ ಸುಲಿನ ಕರ ರೀ ಅಣ್ಣ?
ಎರಡನೇ ಸೂಲಣ್ಣ, ನಾಲ್ಕಲ್ಲ.
ಎರಡನೇದು. ನಾಲ್ಕಲ್ಲ, ಎರಡನೇ ಸುಲು. ಹಾಲು
ಹಾಲು ಒಂದು 5.5 6 ಲೀಟ್ರ್ ಐತಿ.
5.5 6.
ಹ್ಞೂ ಹಾಂ, ಕ್ರಾಸ್ ಬಿಡು.
ಕ್ರಾಸ್ ಬಿಡಿದ್ದು. ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 65 ಹೇಳ್ತೀನಿ.
65,000. ಕೊಡೋದಾದ್ರೆ
ಕೊಡೋದಾದ್ರೆ ಒಂದು 55 56 ಬಂದ್ರೆ ಕೊಡೋದು.
40 55 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ.
55 56 ಬಂದ್ರೆ. ಏಯ್
ಸೊ 55 ಬಂದರೆ ಕೊಡ್ತಾರಂತೆ. ಈಗಿದೆ. ಓಕೆ, ಇದು ಒಂದು ಅವ್ರದ್ದೇ ಹೆಣ್ಗರ ಹಾಕಿದೆ.
ಮುಂದಕ್ಕೆ ಹಿಡ್ಕೊಳ್ರಿ, ಮುಂದಕ್ಕೆ ಹಿಡ್ಕ ಜನ. ಅದು ಸಾದಿ ಐತೆ ನೋಡ್ಕೊಂಡು ಕೈ ಏನು ಮಾಡಲ್ಲ. ಈ ಕಡೆ ಬಾ, ಈ ಕಡೆ ಬಾ.
ಹೆಣ್ಗರ ಹಾಕಿದೆ ಅಂತಿದ್ದು. ಇದು ಎಷ್ಟು ಸಲ ರೀ?
ಅದೇ ಎರಡನೇ ಸೋಲ್ ಸರ್, ನಾಲ್ಕಲ್ಲ ಐತೆ.
ನಾಲ್ಕಲ್ಲ ಎರಡನೇ ಸಲ. ಇದು ಹಾಲು 5 ಬರ್ಬೋದಾ ಹೆಚ್ಚು ಕಡಿಮೆ?
ಹಾಂ, ಇದೊಂದು 4.5 ಬರುತ್ತೆ.
ಇದು ಹಾಲು 4.5 5 ಹೆಚ್ಚು ಕಡಿಮೆ ಬರುತ್ತೆ.
ಇದು ಜಾಸ್ತಿ ಬರುತ್ತೆ.
ಇದು ಜಾಸ್ತಿ ಬರುತ್ತಾ?
ಹಾಂ,
ಓಕೆ, ಇದಕ್ಕೇನಂತೀರಿ ವ್ಯಾಪಾರ?
ಅದಕ್ಕೆ 65 ಹೇಳ್ತೀನಿ.
ಕೊಡೋದು
ಕೊಡೋದು ಹೆಚ್ಚು ಕಡಿಮೆ ಬಂದು.
ಹೆಚ್ಚು ಕಡಿಮೆ 55 ಮೇಲೆ ಆಗುತ್ತೆ ಅದು.
ಹ್ಞೂ ಹಾಂ, 55 ಹೆಚ್ಚು ಕಡಿಮೆ ಬಂದು.
ಇವತ್ತು ಎರಡೇದವನ್ರಿ?
ಇಲ್ಲ, ಅಲ್ಲೊಂದು 4 ಇದಾವೆ.
ಹೌದಾ? ಹಾಂ ಹಾಂ.
ಹಾಂ,
ಅವೇನು HF Jersey?
Jersey.
ಹೌದು, ಜರ್ಸಿ.
ಹಾಂ, ಹುಡ್ಕ ಅದು ಕೇಸರಿ ಟವಲ್ ಹಾಕಂದ್ರೆ ಯಜಮಾನ್ರು
ಹಾಂ ಹಾಂ ಹಾಂ. ಮನೆ ಹತ್ರ ಎಲ್ಲ ಕೊಟ್ಬಿಡ್ತೀರ ಸ್ಟಾಕ್?
ನಿನ್ನೆ ಮನೆ ಹತ್ರ ಕೊಟ್ಟು ಒಂದೆರಡು.
ಹಾಂ ಹಾಂ.
ಇಲ್ಲ, ಹಳ್ಳ್ಯಾರು ಬಂದು ಇದ್ರು ದುಡ್ಡು.
ಹೌದ್ರಿ? ಹಾಂ ಹಾಂ.
ಹ್ಞೂ ಬಾ.
ಮನೆ ಹತ್ರ ಉಳ್ದದ್ದಿಲ್ಲ ತೊಗೊಂಬರ್ತೀರಿ.
ಹಾಂ,
ನಿಮ್ಮ ಫೋನ್ ನಂಬರ್ ಹೇಳಿ.
76 18 18 75 04 81.
76 ಹಾಂ 18 75 04 81. ನಿಮ್ಮ ಹೆಸರು?
ನಿಖಿಲ್.
ಯಾವ್ರಿ?
ನಮ್ಮ ಶಿವಮೊಗ್ಗ ಹತ್ರ ಹೊಳಲು.
ಹೊಳಲೂರು.
ಹ್ಞೂ.
ಸೊ ಮನೆ ಹತ್ರ ಶುಕ್ರವಾರ ಅಲ್ರಿ?
ಹ್ಞೂ, ಶುಕ್ರವಾರ ಶನಿವಾರ ರೆಡಿ ಇರ್ತವೆ.
ಶುಕ್ರವಾರ ಶನಿವಾರ ಒಳ್ಳೆ ಹೊಸ ಲೋಡ್ ಬರ್ತದೆ ನೋಡಿ, ಅದು ಉಳ್ದದ್ದು ಇಲ್ಲಿ ತೊಗೊಂಬರ್ತಾರೆ.
ಹ್ಞೂ,
ಚೆನ್ನಾಗಿರ್ತವೆ ಮನೆ ಹತ್ರ.
ಮನೆ ಹತ್ರನೂ ಚೆನ್ನಾಗಿರ್ತವೆ, ಇಲ್ಲೂ ಚೆನ್ನಾಗಿರ್ತವೆ.
ಎಲ್ಲಿ ಚೆನ್ನಾಗಿತ್ತು ಇಲ್ಲಿ ಭೇಟಿ ಮಾಡ್ಬೋದು, ಬೇಕಾದ್ರೆ ಮನೆ ಹತ್ರ ಹೋಗಿ ಭೇಟಿ ಮಾಡ್ಬೋದು ನೋಡಿ, ಚೆನ್ನಾಗಿರುತ್ತೆ. ಕಾಲ್ ಮಾಡಿ ವಿಚಾರಿಸಿ. ಗೀರಲ್ಲಿ ನೋಡಿ, ಫುಲ್ ಗೀರ ಬರುತ್ತೆ, ಕ್ರಾಸ್ ತಾನೆ ಬರುತ್ತೆ ಇದು?
ಫುಲ್ ಗಿರ.
ಫುಲ್ ಗೀರ ಬರುತ್ತೆ.
ಹಾಂ, ಗಿರ.
ಎಷ್ಟನೇ ಸೂಲ್ ಇದ್ರಿ ಇದು?
ಇದು ಈಗಿದ್ರೆ ಎರಡನೇ ಸೂಲು.
ಹೇಳಿದ್ರೆ ಇದು ಎರಡನೇ ಸೂಲು.
ಹಾಂ,
ಗೀರ ಬರುತ್ತೆ ನೋಡಿ ಇದು. ಎರಡನೇ ಸೂಲು ಇದೆ ಅಂತೆ, ನೋಡ್ಬೋದು, ಸಖತ್ತಾಗಿದೆ. ಓಹ್, ಹಿಂಗಿದೆ ಅಣ್ಣ. ಅಣ್ಣ ಎರಡನೇ ಸೂಲು ಅಂದ್ರಲ್ಲ, ಹಾಲೇನು ಕೊಟ್ಟಿದೆ ಅಣ್ಣ ಒಂದನೇ ಸೂಲಲ್ಲಿ?
ಎರಡನೇ ಸೂಲು ನೋಡ್ರಿ. 8 7.
8-7 ಕೊಟ್ಟಿದೆ ಒಂದನೇ ಸೂಲಲ್ಲಿ.
ಹಾಂ,
ಹಲ್ಲಾಗೇನೈತ್ರಿ ಅಣ್ಣ?
ಆರಲ್ಲ.
ಆರಲ್ಲ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 95 ಹೇಳ್ತೀವಿ.
95. ಫೈನಲ್ ಕೊಡೋದಾದ್ರೆ
ಕೊಡೋದಾದ್ರೆ 86
80 ಕೊಡ್ತೀರಿ. ಈ ರೈತರ ವ್ಯಾಪಾರಸ್ತ್ರಿ?
ರೈತರು.
ರೈತರು ಒಂದೇ ತೊಗೊಂಡಿದ್ರಿ.
ಹಾಂ,
ಫೋನ್ ನಂಬರ್ ಒಂದು ಹೇಳಿ ಇದ್ರೆ.
ನಂಬರ್ ಹೇಳ್ರಿ.
77 60 17 91 59 59.
77 60 17 91 ಹಾಂ 59. ನಿಮ್ಮ ಹೆಸರು?
ಸಚಿನ್.
ಯಾವ್ರಿದು?
ಕನಗವಾಡಿ.
ಹಾಂ, ಹನಗವಾಡಿದು.
ಕನಗವಾಡಿ.
ಓಕೆ, ಒಂದೇ. ಹ್ಞೂ. ಸೊ ಅವ್ರದ್ದು ಇದೊಂದು ಇದೆ ನೋಡಿ. ಇದು ಎಷ್ಟನೇ ಸೂಲು ಅಣ್ಣ?
ಇದು ಎರಡನೇ ಸೂಲು.
ಇದು ಎರಡನೇದು. ಇದು ಹಾಲೇನು ಬರುತ್ತೆ?
ಇದು 10-10 ಲೀಟ್ರ್ ಬರ್ತದೆ.
10-10 ಲೀಟ್ರ್. ಹ್ಞೂ. ಅಲ್ರಿ ಕಡೆಯಲ್ಲ.
ಅದು ಕಡೆ ಅಲ್ಲ.
ಏನು ವ್ಯಾಪಾರ ಇದಕ್ಕೆ?
ಇದು ಒಂದು 10 ಹೇಳ್ತಾರೆ.
1.10. ಫೈನಲ್ ಕೊಡೋದಾದ್ರೆ
ಕೊಡೋದಾದ್ರೆ 96.
90 ಕೊಡ್ತಾರದು ನೋಡಿ. ಇದು ಅವ್ರದ್ದೇ. ಇವಾಗ ಫೋನ್ ನಂಬರ್ ಹೇಳಿದ್ರಲ್ಲ, ಸಖತ್ತಾಗಿದೆ. ಮುಖ ತೋರ್ಸಪ್ಪ. HF ಇದೆ ನೋಡಿ, ಸಖತ್ತಾಗಿದೆ. ಎಷ್ಟನೇ ಸೂಲಿಂದ ಅಣ್ಣ? ಎರಡನೇದ. ಹಾಲೇನು ಕೊಟ್ಟಿದ್ದೆ ನಿಂದೆಲ್ಲ?
12ರ ಮೇಲೆ.
12 ಮೇಲೆ. ಒಂದು ಹೊತ್ತಿಗ? ಒಂದು ಹೊತ್ತಿಗೆ 12 ಲೀಟ್ರ್ ಕೊಟ್ಟಿದೆ ಅಂತ. ಎರಡನೇ ಸೂಲು. ಹಲ್ಲಾಗ್ರಿ?
ಕಡೆಯಲ್ಲ ಈಗ.
ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ?
1.20 ಹೇಳ್ತಾಣ.
1.20. ಕೊಡೋದಾದ್ರೆ
ಒಂದ್ರ ಆಚೆ ಬಿಚ್ಚೆ ಕೊಡು.
ಒಂದ್ರ ಆಚೆ ಈಚೆ ಕೊಡ್ತಾರಂತೆ. ಒಳ್ಳೆ ಲೆಂತ್ ಇದೆ ನೋಡಿ, ಸಖತ್ತಾಗಿದೆ. HF ನೋಡಿ, ಹೈಟ್ ಗೀಟ್ ಎಲ್ಲ ಉದ್ದ ನೋಡಿ, ಸಖತ್ತಾಗಿದೆ.
ಇನ್ನು ಎಷ್ಟು ದಿನ ಹೋಗ್ಬೋದಣ್ಣ ಇದು?
4 ದಿನ.
4 ದಿನ. ಖಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ HF ಹಸುಗಳು? ಖಾಯಂ ಸಿಗ್ತಾವ್ರಿ ಖಾತ್ರಿ?
ಸಿಗ್ತಾವಣ್ಣ ಕಾಯಿ.
ಫೋನ್ ನಂಬರ್ ಹೇಳಿ.
900 80 80 80 909.
990 80 80 909. ಯಾವ್ರಿ ಅಣ್ಣ?
ಹಾಂ, ಹೊನ್ನಾಳಿ ತಾಲೂಕು ಅರಳಹಳ್ಳಿಯಿಂದ.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅವರು. ಸಾರಿ, ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಹೇಳಿದ್ದೇನು ರೇಟ್ ಇರಲ್ಲ. ಸೊ ನೀವು ಹೆಂಗೆ ಮಾತಾಡ್ತೀರ, ಹೆಂಗೆ ಇದು ಮಾಡ್ತೀರ ಹಂಗೆ. ಏನ್ರಿ ಇದು?
ಹಾಂ, ಹಾಲಿಂದ.
ಹೆಣ್ಗರ ಹೋರಿಕರ ಹಾಕಿತ್ರಿ?
ಹೋರಿಕರ.
ಹೋರಿಕರ ಹಾಕಿದೆ ನೋಡಿ, ಸಖತ್ತಾಗಿದೆ. ಎಷ್ಟನೇ ಸೂಲಿಂದ ಇರ್ಬೋದು?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು. ಹಾಲು ಎಷ್ಟು ಕೊಡುತ್ತೆ?
5.5 ಲೀಟ್ರ್ ಐತ್ರಿ.
5.5 ಒಂದು ಹೊತ್ತಿಗೆ. ಸೊ ಒಂದೊತ್ತಿಗೆ 5.5 ಇದೆ ನೋಡಿ, ಸಖತ್ತಾಗಿದೆ. ಏನ್ರಿ ವ್ಯಾಪಾರ ಇದಕ್ಕೆ?
ವ್ಯಾಪಾರ ಕೈ ವ್ಯಾಪಾರ, ಬಾಯಿ ವ್ಯಾಪಾರ.
ಏನೈತ್ರಿ ವ್ಯಾಪಾರ ಇದಕ್ಕೆ?
55,000.
55. ಎಷ್ಟು, ಎರಡನೇ ಸೂಲು ಅಂದ್ರಲ್ಲ?
ಮೂರನೇ ಸೂಲ್.
ಮೂರನೇ ಸೂಲು. ಹಾಲು 5.5.
ಹಾಂ, 5.
5.5. ಹಲ್ಲು?
ಅಲ್ಲ, ಆರು ಆರಲ್ಲಿ ಐತ್ರಿ.
ಆರಲ್ಲು. ಹಾಂ, 55. ಫೈನಲ್ ಎಷ್ಟಾಗುತ್ತೆ ರೀ ಅಣ್ಣ?
45.
45,000 ಬಂದರೆ ಬಿಡ್ತಾರ ಅಂತ ನೋಡ್ರಿ. ಯಾವ್ದು ಇದು ಆಕಳು?
ಅಕ್ಕಿ ಹಾಲು.
ಅಕ್ಕಿ ಅಲ್ಲ. ಫೋನ್ ನಂಬರ್ ಹೇಳಿ ನಿಮ್ಮದು.
900.
900 83 47 893.
83 47 893.
ನಿಮ್ಮ ಹೆಸರು?
ಇಂದೂರ್.
ಹಾಂ?
ಇಂದೂರ್ ಮಡ್ಡಿ.
ಇಂದೂರು.
ಇಂದೂರ್.
ಇಂದೂರ್ ಜಾರ್. ಓಕೆ. ಸೊ ಇದೆ ನೋಡಿ, ಮಾತಾಡ್ಬೋದು, ಚೆನ್ನಾಗಿದೆ. ಫಸ್ಟ್ ಸೂಲಿಂದ ಅನಿಸುತ್ತೆ ಮೋಸ್ಟ್ಲಿ. ಫಸ್ಟ್ ಸೂಲಿಂದ, ಮೊದಲೇ ಸೂಲು, ಎರಡನೇದು. ಹಾಲೇನು ಬಂದಿದೆ? ಹಾಲೇನು ಕೊಟ್ಟಿದ್ದಾರೆ?
ಹಾಲು 6-7 ಕೊಟ್ಟು.
6-7 ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲಿ. ಏನ್ರಿ ವ್ಯಾಪಾರದಕ್ಕೆ?
ಈಗ 68.
ಹಾಂ?
68.
68. ಕೊಡೋದಾದ್ರೆ
ಹೇಳಿ ಸರ್.
ಎಷ್ಟು ಹೇಳ್ತೀರಾ ಅಂದಾಜು ಫೈನಲ್ ಕೊಡೋದಾದ್ರೆ?
ಹಾಂ, 60 ಮೇಲೆ ಆದ್ರೆ ಕೊಡ.
ಫೈನಲ್ 60ರ ಮೇಲೆ ಕೊಡ್ತಾರಂತೆ. ಸೊ ಮಾತುಕತೆ ಆದರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಇದು ನೋಡಿ, ಇದು ಜವಾರಿ.
ಪೇಟೆಯವ್ರು ಜವಾರಿ ಎಷ್ಟನೇ ಸೂಲಂದ್ರಿ?
ಇದು ಎಣ್ಣೆ ಸುಲಣ.
ಎಣ್ಣೆ ಸೂಲು. ಹಾಲು?
ಹಾಲ 4-5 ಕೊಟ್ಟಿದಣ.
4-5 ಕೊಟ್ಟಿದೆ. ಹಲ್ಲಾಗೇನೈತ್ರಿ?
ಹೊಲಾಗ ಆರಲ್ಲ ಐತಿ.
ಆರಲ್ಲ. ಏನ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ವ್ಯಾಪಾರ ಏನಂದ್ರ 65 ಹೇಳತ್ತೀನಿ.
65. ಕೊಡೋದಾದ್ರೆ?
ಹೆಚ್ಚು ಕಮ್ಮಿ 60 ಎಡಬಲ ಮ್ಯಾಲ ಹಚ್ಚಿ
60 ಹೆಚ್ಚು ಕಡಿಮೆ ಕೊಡ್ತೀರಿ. ಕರ ಇದು ಇದ್ರದಾ?
ಇದು ಕರ ಹಾಕೈತಿ, ಅದು ಗಬ್ಬ.
ಇದು ಕರ ಹಾಕಿದೆ. ಇದು ಇನ್ನೂ ಎಷ್ಟು ದಿನ ಹೋಗುತ್ತೆ?
ಇದು ಇನ್ನ 8-10 ದಿವಸ ಟೈಮ್ ಇದೆ ಅಣ್ಣ.
ಇದು 8-10 ದಿವಸ ಹೋಗುತ್ತೆ ಅಂತ ನೋಡಿ ಇದು. ಸೊ ಇದಕ್ಕೆ ಕರ ಇದ್ರದ್ದು, ಇದು ಚೆನ್ನಾಗಿದೆ.
4 ಲೀಟರ್ ಏನ್ ಧೋಕಾ ಇಲ್ಲ.
ಹೌದಾ? ಓಕೆ.
ಇದು ಕರ ಹಾಕೈತಿ.
ಇದು ಎಷ್ಟನೇ ಸೂಲು ಅಂದ್ರಿ?
ಇದು ಎಣ್ಣೆ ಸೂಲು.
ಹಾಲು?
ಹಾಲು ಒಂದ್ 5-6 ಕೊಡ್ತೈತಿ.
5-6. ಇದು ಹೆಣ್ಗರ ಅವ್ರಿ ಕರ ರೀ?
ಹೊರಿಕರ ಹಾಕೈತಣ್ಣ.
ಹಲ್ಲಾಗೇನೈತ್ರಿ?
ಹೊಲಾಗ ಕಡೆಯಲ್ಲ ಐತಣ್ಣ.
ಏನ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ವ್ಯಾಪಾರ 50,000 ಹೇಳತ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೇನೆ.
50,000 ಹೇಳ್ತಾರೆ, ಹೆಚ್ಚು ಕಡಿಮೆ ಕೊಡ್ತಾರಂತೆ. ಸೊ ಹೀಗಿದೆ ನೋಡಿ ಬ್ಯಾಕ್ ಪೊಸಿಷನ್ನು. ಇದು ಒಂದು ಜವಾರಿ. ಇದು ಪಕ್ಕ ಜವಾರಿನಾ?
ಪ್ಯೂರ್ ಜವಾರಿ.
ಪ್ಯೂರ್ ಜವಾರಿ. ಯಾವ್ರಿ?
ಅಂಶುಬಾವಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
81 47 09 63 86.
81 47 09 63 86. ನಿಮ್ಮ ಹೆಸರು?
ತನ್ವೀರ್ ಪೇಟಿ.
ತನ್ವೀರ್ ಪ್ಯಾಟಿ ಅವ್ರದ್ದು. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು.
ರೊಕ್ಕ ಕೊಡಲ್ಲ ಅವ್ರು, ಉಣ್ಣಾರ್ ಕಡೆ ರೊಕ್ಕ ಕೊಡಲ್ಲ. ಏನ್ 100 ಕಮ್ಮಿ ನಡಿಲಿ, 100 ಕಮ್ಮಿ.
ಸೊ ಬೆಳಗ್ಗೆ 8 ಗಂಟೆ 9 ಗಂಟೆಗೆ ಬಂದರೆ ಈ ಥರ ಎಲ್ಲ ಟಾಪ್ ದನಗಳು ಬಂದಿರ್ತಾವೆ ನೋಡ್ರಿ. ಸೊ ಎಷ್ಟು ಬೇಗ ಬರೀತಾರೆ ಅಷ್ಟು ಬೇಗ ಒಳ್ಳೊಳ್ಳೆ ಆಕಳುಗಳು ಸಿಗ್ತಾವು. ಲೇಟಾಗಿ ಬಂದರೆ ಎಲ್ಲ ಸೇಲ್ ಆಗ್ಬಿಟ್ಟಿರ್ತಾವೆ. ಸೊ ಇದು 8 ಗಂಟೆ ಮಾಡ್ತಿರೋದು ವಿಡಿಯೋ ಇದು, ನೋಡ್ಬೋದು. ನಿಮಗೆ HF Jersey ಎಲ್ಲ ಬ್ರೀಡ್ ಸಿಗ್ತಾವೆ ನೋಡ್ರಿ ಬೆಳಗ್ಗೆ ಬೇಗ ಬಂದರೆ. ಸೊ ನಾವೆಲ್ಲ ಕೇಳೋಕ್ಕಾಗಲ್ಲ ಹಸುಗಳ ರೇಟ್ನ. ಸೊ ಒಂದು ಸ್ವಲ್ಪ ಕೇಳಿರ್ತೀವಿ. ಸೊ ನೀವು ಅಂದಾಜ್ ಮೇಲೆ ಅದನ್ನ ಒಂದು ರೇಟಲ್ಲಿ ತಿಳ್ಕೊಂಡು ಬರ್ಬೋದು. ಎಲ್ಲ ಪರೀಕ್ಷಿಸಿ ಹಸುಗಳನ್ನ ಖರೀದಿ ಮಾಡ್ಬೋದು ನೋಡ್ರಿ. ಸೊ ರೈತರು ಬಂದಿರ್ತಾರೆ, ವ್ಯಾಪಾರಸ್ಥರು ಬಂದಿರ್ತಾರೆ. ಸೊ ನೀವು ಯಾವ ಥರ ವ್ಯಾಪಾರ ಮಾಡ್ತೀರ ಆ ಥರ ರೇಟ್ ಕಡಿಮೆ ಆಗುತ್ತೆ. ಸೊ ನಾವಿಲ್ಲಿ ಹೇಳಿದ್ದ ರೇಟು ಆಗಲ್ಲ. ಸೊ ನೀವು ಯಾವ ಥರ ವ್ಯಾಪಾರ ಮಾಡಿದ್ರೆ ಆ ಥರ ರೇಟ್ ಕಡಿಮೆ ಆಗುತ್ತೆ ನೋಡ್ರಿ. ಸೊ ಈ ಥರ ಎಲ್ಲ ಬಂದಿರ್ತಾವು. ರಾಣೆಬೆನ್ನೂರು ಪ್ಯಾಟಿ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 12ರಿಂದ 1 ಗಂಟೆ ಇರ್ತೈತಿ ಪ್ಯಾಟಿ ನೋಡಿ. ಕ್ರಾಸ್ ಬಿಡಿ ಇರ್ತಾವು, ಪ್ಯೂರ್ ಜರ್ಸಿ. ನಮಸ್ಕಾರ ಚಂದ್ರಣ್ಣ, ಆರಾಮ್ ರೀ?
ಹಾಂ, ಆರಾಮ್.
ಸೊ ನಮ್ಮ ಚಂದ್ರಣ್ಣವರು ಎರಡು ತೊಗೊಂಬಂದಿದ್ದಾರೆ, ಮಾತಾಡ್ಸೋಣ. ಸೊ ಈಗಿದೆ ಅವರು.
ಸೊ ಈಗಿದೆ ನೋಡಿ ನಮ್ಮ ಚಂದ್ರಣ್ಣವರು. ಜರ್ಸಿ ಎಷ್ಟನೇ ಸೂಲು ರೀ? ಎಷ್ಟನೇ ಸೂಲು ಎರಡು?
ಇದು ಫಸ್ಟ್ ಸೋಲು, ಇದು ಎರಡನೇ ಸೋಲು.
ಫಸ್ಟ್ನೇ ಸೂಲು, ಎರಡನೇ ಸೂಲು, ಅಳು ಜಳ ಇದ್ದಂಗೆ ಇದಾವು. ಇದು ಫಸ್ಟ್ನೇ ಸೂಲಾ?
ಇದು ಫಸ್ಟ್ನೇ ಸೋಲು.
ಇದು ಎಷ್ಟು ದಿನ ಹೋಗುತ್ತೆ ರೀ?
ಇದು ನಮ್ಮ 4-5 ದಿವಸ ಹೋಗುತ್ತೆ.
ನಾಲ್ಕು. ಹಲ್ಲಾಗೇನೈತ್ರಿ ಇದು?
ಅಲ್ಲಿ ಎರಡಲ್ಲು.
ಎರಡಲ್ಲ. ಏನು ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 75 ಹೇಳ್ತೀನಿ.
ಕೊಡೋದಾದ್ರೆ?
ಒಂದು 65, 66 ಬಂದ್ರೆ ಎರಡನೇ ಸೋಲು.
65. ಇದು ಎರಡನೇ ಸೂಲು. ಹಾಲೇನು ಬಂದಿದ್ರಣ್ಣ ಇದ್ರದ್ದು?
ಇದು ಎರಡನೇ ಫಸ್ಟಿನ ಸೋಲು 6-7 ಬಂದಿತ್ತು.
6-7 ಬಂದೈತೆ. ಇದು ಜಾಸ್ತಿ ಆಗುತ್ತೆ.
ಇದರಿಂದ ಜಾಸ್ತಿ ಆಗಬೇಕು.
ಹಲ್ಲಾಗೇನೈತ್ರಿ ಇದು?
ಇದು ನಾಲ್ಕಲ್ಲು.
ನಾಲ್ಕಲ್ಲು. ಏನು ರೀ ವ್ಯಾಪಾರ ಇದಕ್ಕೆ
ಹೌದಣ್ಣ?
ಅಣ್ಣ?
ಅದಕ್ಕೆ ಒಂದು 76 ಹೇಳ್ತೀನಿ.
ಇದಕ್ಕೆ ಕೊಡೋದಾದ್ರೆ?
ಒಂದು ಅದು 67, 68 ಬಂದು.
67 ಬಂದರೆ ಕೊಡ್ತೀರ.
ಹೌದಣ್ಣ?
ಕಾಯಂ ಸಿಗ್ತಾರಣ್ಣ ಜರ್ಸಿ ಹಾಕ್ಲಿ ನಿಮ್ಮ ಹತ್ರ?
ಹಾಂ, ಸಿಗ್ತಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
966 310 4856.
966 310 4856. ನಿಮ್ಮ ಹೆಸರು?
ಚಂದ್ರು.
ಚಂದ್ರು. ಸೊ ಹೊಸ ಸ್ಟಾಕ್ ಯಾವ ಬರ್ತಾರೆ? ಹೊಸ ಲೋಡ್ ಯಾವ ಬರುತ್ತೆ ನಿಮ್ಮ ಹತ್ರ?
ಶುಕ್ರವಾರ ಶನಿವಾರ ಇದ್ದರೆ ಬರುತ್ತೆ.
ಶುಕ್ರವಾರ ಶನಿವಾರ ಹೊಸದಾಗಿ ಬರ್ತಂತೆ. ಕಾಲ್ ಮಾಡಿ ವಿಚಾರಿಸ್ಕೊಂಡು ಮನೆ ಹತ್ರ ಹೋಗ್ಬೋದು ನೋಡ್ರಿ. ಸೊ ರೇಟ್ ಹೇಳಿದ್ದಾಗಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಇದು ಕರ ಹಾಕಿದೆ ಅಂತ ನೋಡಿ, ಇದು ಸಖತ್ತಾಗಿದೆ. ರೈತರು ತೊಗೊಂಬಂದಿದ್ದಾರೆ. ಸೊ
ಬೇಕಲ್ಲ ಅಲ್ಲಿ.
ಅಣ್ಣ, ಎಷ್ಟನೇ ಸೂಲಿಂದ ಇದು?
ಏ ಧರ್ಮ ಎಷ್ಟಂತದೆ?
ಎಷ್ಟನೇ ಸೂಲಿಂದ ಇದು? ಎರಡನೇ ಸೂಲು. ಹಾಲು ಹಾಲು ಹಾಲು
ಹಾಲು 7 ಲೀಟ್ರ್ ಐತಿ.
7 ಲೀಟ್ರ್, ಬೆಳಗ್ಗೆ 7 ಸಂಜೆ 7. ಕಡೆ ಅಲ್ರಿ? ಹಲ್ಲು ನಾಲ್ಕಲ್ಲಿದೆ.
ಅಲ್ಲ ಅಲ್ಲ, ನಾಲ್ಕಲ್ಲ.
ಏನು ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 50.
50,000. ಫೈನಲ್ ಕೊಡೋದಾದ್ರೆ?
45 ರೀ.
45. ರೈತರ ರೈತ ತೊಗೊಂಬಂದಾರೆ, ಇಲ್ಲೇ ಕೊಡ್ಬೋದು ಮೋಸ್ಟ್ಲಿ. ಫೋನ್ ನಂಬರ್ ಏನು ಬೇಡ. ಕ್ರಾಸ್ ಬಿಡ್ ತೊಗೊಂಡಿದ್ದಾರೆ ನೋಡಿ, ಸಖತ್ತಾಗಿದೆ. ಸೊ ಇವ್ರ ಹತ್ರ ಕ್ರಾಸ್ ಬಿಡು ಯಾವಾಗಲೂ ಕಾಯಂ ಇದ್ದೇ ಇರ್ತಾವೆ. ನೀವು ಕಾಲ್ ಮಾಡಿ ವಿಚಾರಿಸಿದ್ರೆ ಒಳ್ಳೆ ಬ್ರೀಡ್ ತಂದು ಕೊಡ್ತಾರೆ ನೋಡಿ. ನೋಡಿ ಈಗಿದೆ. ಸೊ ಈಗಿದೆ ನೋಡಿ, ಇದು ಕ್ರಾಸ್ ಬಿಡು. ಎಷ್ಟನೇ ಸೂಲಿಂದ್ರಿ ಇದು?
ಅದು ಎರಡೇ ಕರ.
ಎರಡನೇದು. ಹಾಲೇನು ಕೊಟ್ಟಿದೆ?
ಹಾಲು 4 4.
ನಾಲ್ಕು ನಾಲ್ಕು, ಬೆಳಗ್ಗೆ ನಾಲ್ಕು ಸಂಜೆ ನಾಲ್ಕು. ಹಲ್ಲಾಗ್ರಿ?
48 ಹೇಳಿದ್ರಿ.
ಹಲ್ಲ ಹಲ್ಲ ಆರಲ್ಲ. 48 ವ್ಯಾಪಾರ ಹೇಳ್ತೀರಾ. ಕೊಡೋದಾದ್ರೆ?
40 ಬಂದು ಬಿಡ್ತಾರೆ.
41 ಕೊಡ್ತಾರೆ ನೋಡಿ. ಕ್ರಾಸ್ ಬಿಡಲ್ಲಿರೋದು. ಸೊ ಈ ಥರ ಕ್ರಾಸ್ ಬಿಡ್ ಸಿಗ್ತಾವ್ರಿ, ಕಾಯಂ ಸಿಗ್ತಾವೆ.
ಕ್ರಾಸ್ ಬಿಡ್ ಸಿಗ್ತಾರೆ. ಕ್ರಾಸ್ ಕುರುಬ್ಕೊಂಡ್ರಿ.
ಓಕೆ, ಯಾವ್ರಣ್ಣ? ಫೋನ್ ನಂಬರ್ ಹೇಳಿ ನಿಮ್ಮದು.
9731 0763 78.
9731 0763 78. ನಿಮ್ಮ ಹೆಸರು?
ರವಿ.
ರವಿ ಅಣ್ಣವರು. ಸೊ ಮಾತಾಡ್ಬೋದು ನೋಡ್ರಿ. ಜವಾರಿ ಇದು ಜವಾರಿ ಕ್ರಾಸ್, ಜವಾರಿಯಲ್ಲಿ ಕ್ರಾಸ್ ಬರುತ್ತೆ ಅಂತೆ. ಸೊ ಹೀಗಿದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸಲ ರೀ ಕರಾಕ.
ಮೂರನೇ ಸೂಲು. ಹಾಲು?
ಹಾಲು 4 ಲೀಟ್ರ್ ಐತ್ರಿ ಅದು.
4 ಬೆಳಗ್ಗೆ 4 ಸಂಜೆ 4.
ಹಾಂ ರೀ.
ಹಲ್ಲಾಗ ಏನೈತ್ರಿ?
ಎಲ್ಲ ಕಡೆಯಲ್ಲೇ ಐತ್ರಿ.
ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 46 ಹೇಳಿದೇನೆ ರೀ.
46.
ಹ್ಞೂ, 42 ಬಂದ್ರೆ ಕೊಡ್ತೇನೆ ರೀ.
ಕೊಡೋದಾದ್ರೆ 42 ಬಂದರೆ ಕೊಡ್ತೀರಿ. ಓಕೆ.
ರೀ
ಜವಾರಿ ಕಗ್ಗ ಇದು. ಹೆಣ್ಗರ ಹೋರಿಕರ?
ಹೋರಿ ಕರ ರೀ.
ಹೋರಿಕರ ಹಾಕಿದ್ರು ನೋಡಿ, ಸಖತ್ತಾಗಿದೆ.
ನಿನ್ನೆ ಹಾಕಿದ್ ನೋಡ್ರಿ.
ನಿನ್ನೆ ಹಾಕಿದೇನ್ರಿ? ಎಷ್ಟೇ ಸುಲಿಂದ ಅಣ್ಣ?
ಇದು ಹಾಕಿರೋದು ಎರಡನೇ ಸಲ ರೀ ಕರ.
ಎರಡನೇದು. ಹಾಲು?
ಹಾಲು 1 ಲೀಟ್ರ್ 1.5 ಲೀಟ್ರ್ ಕರ್ದೈತ್ರಿ.
1-1.5 ಲೀಟ್ರ್ ಬರುತ್ತೆ. ಓ ಚೆನ್ನಾಗೈತೆ ನೋಡ್ರಿ. ಏನ್ರಿ ಅಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 32 ಹೇಳೇನಿ ರೀ.
32. ಕೊಡೋದಾದ್ರೆ 28.
28 ಬಂದ್ರೆ.
ಜವಾರಿ ಯಾಕೆ ಕಾಯಂ ಸಿಗ್ತಾವ್ರಿ?
ಹಾಂ, ಟೈಮ್ ಸಿಗ್ತದೆ.
ಫೋನ್ ನಂಬರ್ ಹೇಳಿ.
94 82 55 22 14.
9482552214.
ಹ್ಞೂ, ಕರ್ಬಸನ.
ನಿಮ್ಮ ಹೆಸರು? ಕರ್ಬಸಣ್ಣವರು. ಸೊ ಕಾಯಂ ಸಿಗ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು.
ಹೊರಿಕರ.
ಹೋರಿಕರ ಆಗಿದೆ, ಸಖತ್ತಾಗಿದೆ ನೋಡಿ. ಮುಂದೆ ಕೇಳ್ಕೊಳ್ಳಿ. ಎಷ್ಟನೇ ಸೂಲಿಂದ ಅಣ್ಣ? ಎಷ್ಟನೇ ಸೂಲು?
ಕರ ಹಾಕಿದ್ರೆ ಈಗ ಎರಡನೇ ಸೂಲ್ ಇದು.
ಕರ ಹಾಕಿದ್ರೆ ಎರಡನೇದು. ಆರಲ್ಲ ಸ್ವಲ್ಪ. ಸೊ ಹೀಗಿದೆ ನೋಡಿ, ಟಾಪ್ ಆಗಿದೆ, ನರಗಳು ಟಾಪ್ ಆಗಿದ್ದಾವು, ನೋಡ್ಬೋದು.
ಬೆಳಗ್ಗೆ 7, ಸಾಯಂಕಾಲ 7 ಐತಿ.
ಬೆಳಗ್ಗೆ 7 ಸಂಜೆ 7. ಎರಡನೇ ಸೂಲಿನ ಕರ ಇದು.
ಹಾ, ಕರ ಹಾಕಿರೋದು ಎರಡನೇ ಸೂಲು.
ಏನ್ರಿ ವ್ಯಾಪಾರ? ಏನ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 65 ಹೇಳ್ತಾನಣ್ಣ.
65. ಕೊಡೋದಾದ್ರೆ ಹೆಚ್ಚು ಕಡಿಮೆ ಕೊಡ್ತೀರಾ?
ನೋಡಿ, ಹೆಚ್ಚು ಕಮ್ಮಿ ಬಿಡೋಣ 60 ಬಂದ್ರೆ.
ಸೊ ಕಾಯಂ HF ಸಿಗ್ತಾವ ನಿಮ್ಮ ಹತ್ರ?
ಹಾ, ಎಲ್ಲ ಸಿಗ್ತವೆ. HF cross.
ಎಲ್ಲ ಜಾತಿ ಎಲ್ಲ ಸಿಗ್ತಾವ? ಯಾವ ರೀ?
ಹ್ಞೂ, ಜಸ್ಟ್ Malebennur.
Phone number ಹೇಳಿ.
96 86 28 06 92.
9686280692. ನಿಮ್ಮ ಹೆಸರು?
Sampath KG.
Sampath KG ಅವ್ರ ಹತ್ರ. ಸೊ ಎಲ್ಲ ಬ್ರೀಡ್ ಸಿಗ್ತಾವಂತಾಳೆ. ರೇಟ್ ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ, ಮಾತಾಡಿದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಗೀರಾ ಸಾಹಿವಾಲ್ ಗೀರು ಫಸ್ಟ್ನೇ ಸೂಲು.
ಹಾ, ಗೇರ್.
ಇನ್ನು ಎಷ್ಟು ದಿನ ಹೋಗುತ್ತೆ ರೀ?
ಇನ್ನೂ ಒಂದು 20 ದಿವಸ ಹೋಗತ್ತೆ.
20 ದಿವಸ ಪಡ್ಡೆ. ಸೊ ಇದಾನೆ 20 ದಿವಸ ಹೋಗುತ್ತಂತೆ ಪಡ್ಡೆ ಇದು. ಏನಂತೀರ ವ್ಯಾಪಾರ ಇದಕ್ಕೆ? ವ್ಯಾಪಾರ ಏನ್ ಹೇಳ್ತೀರಾ?
45 ಹೇಳಿದ್ರು.
45. ಹಲ್ಲು?
ಅಲ್ಲ, ಎರಡಲ್ಲ ಐತ್ರಿ.
ಎರಡು ಹಲ್ಲು ಪಡ್ಡೆ ಇದು. 45 ಹೇಳ್ತಾರೆ. ಎಷ್ಟು ಬಂದರೆ ಕೊಡ್ತೀರಣ್ಣ?
38, 40 ಬಂದ್ರೆ.
38. ಅದು ನಿಮ್ದೇನಾ? ಸೊ ಇನ್ನೊಂದಿದೆ ನೋಡಿ, ಅದು ಸಖತ್ತಾಗಿದೆ, ನೋಡ್ಬೋದು. ಸೊ ಹೀಗಿದೆ ನೋಡಿ ಅದು.
ಇದು ಎಷ್ಟನೇ ಸೂಲಿಂದ್ರಿ?
ಯಾವ್ದ್ರಿ?
ಇದು?
ಮೂರನೇ ಸೋಲಿಂದ್ರಿ.
ಇದು ಮೂರನೇದು. ಹಾಲು?
ಹಾಲು 5 5 ಮಟ್ಟ ಕೊಡ್ತೈತಿ.
5, ಬೆಳಗ್ಗೆ 5, ಸಂಜೆ 5. ಹಲ್ಲಾಗೇನೈತ್ರಿ?
ಎಲ್ಲ ಬಾಯಿ ಹೊಡೈತಿ.
ಬಾಯಿ ಹೊಡೈತ್ರಿ. ಏನ್ರಿ ವ್ಯಾಪಾರ ಅದಕ್ಕೆ?
55 ಹೇಳ್ತೀವಿ.
ಕೊಡೋದಾದ್ರೆ?
48 ಬಂದ್ರೆ ಕೊಡ್ತೀವಿ.
48 ಬಂದರೆ ಬಿಡ್ತೀರ?
48.
48. ಯಾವ ರೀ?
ಬಿಲ್ಲ ಹೇಳ್ರಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
63.
63.
62.
62.
06.
06.
42 78.
42.
78.
78. ನಿಮ್ಮ ಹೆಸರು?
ಅಲ್ತಾಫ್.
ಅಲ್ತಾಫ್ ಅವರು. ಓಕೆ. ಸುಲಿಂದ್ರಿ ಇದು?
ಇದು ಎಣ್ಣೆ ಸೂಲ್ರಿ.
ಎರಡನೇದು. ಹೋರಿಕರ ಏನ್ಕರ ಅದು?
ಹಿರಿಕರ ರೀ.
ಹೋರಿಕರ ಸಖತ್ತಾಗಿದೆ ನೋಡಿ ಹೋರಿಕರ. ಸೊ ಹೀಗಿದೆ ಜವಾರಿ ಆಕಳ. ಹಾ, ಹಾಲೇನಿದೆ ರೀ?
ಹಾಲು 3 ಲೀಟ್ರ್ ಐತ್ರಿ.
3 ಲೀಟ್ರ್, ಬೆಳಗ್ಗೆ 3, ಸಂಜೆ 3.
ಹೌದು ರೀ.
ಎರಡನೇ ಸೂಲು.
ಹ್ಞೂ ರೀ.
ಏನಂತ್ರಿ ವ್ಯಾಪಾರ ಇದಕ್ಕೆ?
30,000 ಹೇಳೇನ್ರಿ.
30,000. ಕೊಡೋದಾದ್ರೆ?
1,000 ಹೆಚ್ಚು ಕಮ್ಮಿ ಕೊಡ್ತಾವ್ರಿ.
1,000 ಹೆಚ್ಚು ಕಡಿಮೆ ಕೊಡ್ತೀವಿ. ಕಡೆಯಲ್ಲ?
ಹಾಂ, ಕಡೆ ಅಲ್ಲ.
ಕಡೆಯಲ್ಲ. ಯಾವ್ರಿ ಅಣ್ಣ?
ತುಮ್ಮನ ಕಟ್ರಿ.
ತಿಮ್ಮನ ಕಟ್ಟಿಯವ್ರ ರೈತರು.
ಹಾಂ ರೀ, ಆಯ್ತು.
ಕೊಡೋದು ಮತ್ತೆ ಇದಾವ ಮನೇಲಿ ಜವಾರಿ ಆಕಳ?
ಇಲ್ಲ ಇಲ್ಲ ರೀ.
ಇಲ್ಲ. ಫೋನ್ ನಂಬರ್ ಹೇಳಿ ನಿಮ್ಮದು.
97 43.
97 43.
88.
88.
79 56.
79 56. ನಿಮ್ಮ ಹೆಸರು?
ಪರಶುರಾಮ್.
ಪರಶುರಾಮ್ ಅವರು ಜವಾರಿ ಆಕಳ ತೊಗೊಂಬಂದಿದ್ದಾರೆ ನೋಡಿ. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ. ನೋಡಿದು ಜವಾರಿ ಆಕಳ ಸಖತ್ತಾಗಿದೆ, ನೋಡ್ಬೋದು ಅದನ್ನ. ಸೊ ಇನ್ನೂ ತೊಡೆ ಬರುತ್ತೆ ಅನ್ಸುತ್ತೆ ಅಣ್ಣ. ಇನ್ನೂ ಎಷ್ಟು ದಿನ ಹೋಗುತ್ತೆ ಇದು?
ಇನ್ನೂ ಒಂದು 15 ಹೋಗುತ್ತೆ.
15 ದಿವಸ ಹೋಗುತ್ತೆ. ಒಳ್ಳೆ ತೊಡೆ ಬರುತ್ತೆ. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
40,000 ಹೇಳ್ತಾನೆ.
40,000. ಹಾಲು ಏನು ಕೊಟ್ಟಿದೆ ಅಣ್ಣ?
ಹಾಲು 3 ಲೀಟ್ರ್ ಬರುತ್ತೆ.
3 ಲೀಟ್ರ್. ಹಲ್ಲು?
ಎರಡನೇ ಸಲ ಕಡೆಯಲ್ಲಿ ಇರ್ತೈತೆ.
ಹಲ್ಲು ಕಡೆಯಲ್ಲು. 40,000 ಹೇಳ್ತೀರಾ?
40,000.
ಕೊಡೋದಾದ್ರೆ?
35 ಬಂದು ಕೊಡ್ತೀವಿ.
35. ಯಾವ್ರಿ?
ಶಿಕಾರ್ಪುರ ತಾಲೂಕು ಕಡೆ ನಂದಳ್ಳಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
82.
82.
96.
96.
79.
79.
22.
22.
40.
40. ನಿಮ್ಮ ಹೆಸರು?
ಜಲೀಲ್ ಸಾಬ್.